ಕರ್ನಾಟಕದ ಮಲೆನಾಡಿನ ಗ್ರಾಮೀಣದ ಜಾನಪದ ಕಥೆಯನ್ನು ತಗೊಂಡು ಕೆರೆ ಬೇಟೆ ಅನ್ನುವ ಒಂದು ಸಿನಿಮಾವನ್ನು ರಾಜ್ಗುರು ನಿರ್ದೇಶನದಲ್ಲಿ ಆ ಸಿನಿಮಾದ ನಾಯಕ ನಟನಾಗಿ ಆ ಪಾತ್ರಕ್ಕೆ ಜೀವ ತುಂಬಿರುವಂಥ ಗೆಳೆಯ ಗೌರಿಶಂಕರ್ ಮತ್ತು ಎಲ್ಲ ಪಾತ್ರಧಾರಿಗಳು, ಹೀರೋಯಿಂದ ಹಿಡಿದು ನಾಯಕ ನಟಿವರೆಗೂ ಸಹ ಎಲ್ಲ ಪಾತ್ರಗಳು ಸಹ ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಹೊಸಬರಿಗೆ ಅವಕಾಶವನ್ನು ಕೊಟ್ಟಾಗ ನಮ್ಮ ನಾಡಿನ ಅನೇಕ ಭಾಗಗಳ ನಿಜವಾದ ಕಥೆಗಳನ್ನು ಆಧರಿಸಿ ಇಂಥದೊಂದು ಸಿನಿಮಾ ಮಾಡೋದು ನಮ್ಮ ಜನರಿಗೆ ಆ ಭಾಗದ ಅಲ್ಲಿಯ ಆಗುಹೋಗುಗಳನ್ನು, ಅಲ್ಲಿಯ ಸಾಂಸ್ಕೃತಿಕ ಹಿನ್ನೆಲೆಗಳನ್ನು, ಇತಿಹಾಸಗಳನ್ನು ಕಟ್ಟಿಕೊಡುವಂಥ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಕನ್ನಡಿಗರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಮತ್ತೊಂದಷ್ಟು ಅವರು ಸಿನಿಮಾ ಅವರ ಬ್ಯಾನರ್ ಅಲ್ಲಿ ಬರುವಂತದ್ದು ಆಗ್ಲಿ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಆ ಎಲ್ಲ ತಂಡವನ್ನ ಹಾರೈಸ್ತೀನಿ.
ಕೆರಿಬ್ಯಾಟಿ ಶುರುವಾತ.